Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 April 21ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಭಾರತ ಇತ್ತೀಚೆಗೆ ಯಾವ ದೇಶಕ್ಕೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ರಫ್ತು ಮಾಡಿದೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು ಫಿಲಿಪೈನ್ಸ್, ರಷ್ಯಾ, ಇಸ್ರೇಲ್ ಮತ್ತು ಇರಾನ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತ ರೀಸೆಂಟ್ ಆಗಿ ಫಿಲಿಪೈನ್ಸ್ ದೇಶಕ್ಕೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ರಫ್ತು ಮಾಡಿದೆ. ಯಾಕೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಭಾರತ ಫಿಲಿಪೈನ್ಸ್ಗೆ ಕೊಡ್ತಾ ಇದೆ? ಯಾಕಂದ್ರೆ ವಿದೇಶಕ್ಕೆ ಇದೇ ಮೊದಲ ಬಾರಿಗೆ, ಸೊ ಬೇರೆ ದೇಶಕ್ಕೆ ಇದೇ ಮೊದಲ ಬಾರಿಗೆ ಭಾರತ ಈ ಬ್ರಹ್ಮೋಸ್ ಕ್ಷಿಪಣಿಯನ್ನ ರಫ್ತು ಮಾಡ್ತಾ ಇದೆ. ಇದಕ್ಕೆ ಕಾರಣ ಏನು ಎಂಬುದನ್ನ ಸೊ ಜಾಗತಿಕ ನಕ್ಷೆಯ ಮೂಲಕ ಈ ಒಂದು ಕಾನ್ಸೆಪ್ಟ್ ಅನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಫಿಲಿಪೈನ್ಸ್ ಈ ಒಂದು ಭಾಗದಲ್ಲಿ ಬರುತ್ತೆ. ಸೊ ಭಾರತ ಫಿಲಿಪೈನ್ಸ್ ದೇಶಕ್ಕೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಸೊ ಡೈರೆಕ್ಟ್ ಆಗಿ ಎಕ್ಸಾಮ್ ನಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ, ಯಾವ ದೇಶಕ್ಕೆ ಭಾರತ ಬ್ರಹ್ಮೋಸ್ ಕ್ಷಿಪಣಿಯನ್ನ ರೀಸೆಂಟ್ ಆಗಿ ಎಕ್ಸ್ಪೋರ್ಟ್ ಮಾಡಿದೆ, ರಫ್ತು ಮಾಡಿದೆ ಅಂತ ಕೇಳಿದ್ರೆ ಸೊ ಡೈರೆಕ್ಟ್ ಆಗಿ ಆನ್ಸರ್ ಏನು ಅಂದ್ರೆ ಫಿಲಿಪೈನ್ಸ್ ಆಗತ್ತೆ. ಬಟ್ ಕಾನ್ಸೆಪ್ಟ್ ಏನು, ಯಾಕೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ, ರೀಸನ್ ಏನು ಅಂತ ನೋಡೋದಾದ್ರೆ ಇಲ್ಲಿ ಚೀನಾ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಸೊ ಚೀನಾ ಇದಕ್ಕೆ ರೀಸನ್ ಆಗುತ್ತೆ. ಸೊ ಜಾಗತಿಕ ನಕ್ಷೆಯಲ್ಲಿ ಚೀನಾ ಈ ಒಂದು ಭಾಗದಲ್ಲಿ ಬರುತ್ತೆ. ಸೊ ಚೀನಾ ಏನ್ ಮಾಡ್ತಾ ಇದೆ ಅಂತಂದ್ರೆ ಈ ಸೌತ್ ಚೀನಾ ಸಿ, ದಕ್ಷಿಣ ಚೀನಾ ಸಮುದ್ರದ ಮೇಲೆ ತನ್ನ ಪ್ರಾಬಲ್ಯವನ್ನ ಬೆಳೆಸ್ತಾ ಇದೆ ಈ ಒಂದು ಸಮುದ್ರದ ಮೇಲೆ. ಸೊ ಈ ಭಾಗದಲ್ಲಿ ಸೌತ್ ಚೀನಾ ಸಿ, ದಕ್ಷಿಣ ಚೀನಾ ಸಮುದ್ರ ಬರುತ್ತೆ. ಸೊ ಈ ಒಂದು ಸಮುದ್ರದ ಮೇಲೆ ಚೀನಾ ಏನ್ ಮಾಡ್ತಾ ಇದೆ, ತನ್ನ ಪ್ರಾಬಲ್ಯವನ್ನ ಹೆಚ್ಚಿಗೆ ಮಾಡ್ಕೋಬೇಕು ಅಂತ ಹೇಳಿ ಇಲ್ಲಿ ಜಲಂತರ್ಗಾಮಿ ನೌಕೆಗಳನ್ನ, ಬೇರೆ ಬೇರೆ ಹಡಗುಗಳನ್ನ ನಿಯೋಜನೆ ಮಾಡ್ತಾ ಇದೆ. ಯಾಕೆ ಪ್ರಾಬಲ್ಯವನ್ನ ಹೆಚ್ಚು ಮಾಡ್ಕೋತಾ ಇದೆ ಚೀನಾ ಅಂತಂದ್ರೆ ಈ ಒಂದು ಸಮುದ್ರದಲ್ಲಿ ಹೈಡ್ರೋಕಾರ್ಬನ್ ನಿಕ್ಷೇಪ ಹೆಚ್ಚಾಗಿ ಕಂಡುಬರುತ್ತೆ.
ಸೊ ಅತಿ ಹೆಚ್ಚು ಹೈಡ್ರೋಕಾರ್ಬನ್ ನಿಕ್ಷೇಪ ಇರೋದ್ರಿಂದ ಈ ಒಂದು ಸಮುದ್ರದ ಮೇಲೆ ಚೀನಾ ತನ್ನ ಪ್ರಾಬಲ್ಯವನ್ನ ಹೆಚ್ಚಿಗೆ ಮಾಡ್ಕೋತಾ ಇದೆ. ಬಟ್ ಈ ಒಂದು ಚೀನಾದ ನಡೆಯನ್ನ ವಿಯೆಟ್ನಾಂ ಮತ್ತು ಫಿಲಿಪೈನ್ಸ್ ಈ ಒಂದು ದೇಶಗಳು ವಿರೋಧ ವ್ಯಕ್ತಪಡಿಸ್ತಾ ಇದೆ. ಯಾವಾಗ ಫಿಲಿಪೈನ್ಸ್ ಚೀನಾಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ, ಆವಾಗ ಅದು ಇಂಡಿಯಾಗೆ ಇಷ್ಟ ಆಗುತ್ತೆ. ಯಾಕಂದ್ರೆ ಇಂಡಿಯಾ ಕೂಡ ಚೀನಾವನ್ನ ಅಪೋಸ್ ಮಾಡುತ್ತೆ. ತನ್ನ ಪ್ರಾಬಲ್ಯವನ್ನ ಚೀನಾ ಯಾವಾಗ ಯಾವಾಗ ಹೆಚ್ಚಿಗೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡುತ್ತೆ, ಅವಾಗೆಲ್ಲ ಕೂಡ ಭಾರತ ಕೂಡ ಅಪೋಸ್ ಮಾಡುತ್ತೆ. ಯಾವಾಗ ಫಿಲಿಪೈನ್ಸ್ ಕೂಡ ಚೀನಾಗೆ ಅಪೋಸ್ ಮಾಡ್ತು, ಆವಾಗ ಭಾರತ ಫಿಲಿಪೈನ್ಸ್ಗೆ ಸಪೋರ್ಟ್ ಮಾಡೋಕೆ ಮುಂದೆ ಬರುತ್ತೆ. ಸೊ ಈ ಒಂದು ಭಾಗವಾಗಿ ಇವಾಗ ಫಿಲಿಪೈನ್ಸ್ ದೇಶಕ್ಕೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಭಾರತ. ಯಾಕಂದ್ರೆ ಈ ಒಂದು ಸೌತ್ ಚೈನಾ ಸೀದ ಆ ಕಡೆ ಮತ್ತು ಈ ಕಡೆ ವಿಯೆಟ್ನಾಂ ಇದೆ ಮತ್ತು ಫಿಲಿಪೈನ್ಸ್ ಇದೆ. ಸೊ ಜಿಯೋಗ್ರಾಫಿಕಲ್ ಆಗಿ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಯಾವ ಲೊಕೇಶನ್ ಅಲ್ಲಿ ಈ ಒಂದು ಕಂಟ್ರೀಸ್ ಬರುತ್ತೆ ಅಂತ. ಸೊ ಇಷ್ಟು ಕಾನ್ಸೆಪ್ಟ್ ನಮ್ಗೆ ಮೇನ್ ಆಗಿ ಗೊತ್ತಿರಬೇಕಾಗತ್ತೆ. ಇನ್ನು ಬ್ರಹ್ಮೋಸ್ ಅನ್ನ ಭಾರತ ಮತ್ತು ರಷ್ಯಾ ಜಂಟಿಯಾಗಿ ಡೆವಲಪ್ಮೆಂಟ್ ಮಾಡುತ್ತೆ. ಸೊ ಈ ಬ್ರಹ್ಮೋಸ್ ಕ್ಷಿಪಣಿ ಏನಿದೆ, ಸೊ ಬ್ರಹ್ಮೋಸ್ ಏನಿದೆ ಇದು ಶಬ್ದಕ್ಕಿಂತ 3 ಪಟ್ಟು ವೇಗದಲ್ಲಿ ಚಲಿಸುತ್ತೆ. ಮುಂದಿನ ಪ್ರಶ್ನೆ, G4 ಗುಂಪಿಗೆ ಸಂಬಂಧಿಸಿದಂತೆ ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು: ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಸುಧಾರಣೆಗೆ G4 ಗುಂಪಿನ ಉದ್ದೇಶ ಆಗುತ್ತೆ, G4 ಗುಂಪಿನ ಉದ್ದೇಶ ಆಗುತ್ತೆ. ಎರಡನೇ ಸ್ಟೇಟ್ಮೆಂಟ್ ನೋಡಿ, 2005ರಲ್ಲಿ G4 ಗುಂಪು ರಚನೆಯಾಗಿದೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಇಲ್ಲಿ ಎರಡು ಸ್ಟೇಟ್ಮೆಂಟ್ಸ್ ಗಳನ್ನ ಕೊಟ್ಟಿದ್ದಾರೆ. ನಿಮ್ಮ KAS exam ನಲ್ಲಿ ಈ ರೀತಿಯಾಗಿ ಪ್ರಶ್ನೆಯನ್ನ ಫ್ರೇಮ್ ಮಾಡ್ತಾರೆ, ಕ್ವಶನ್ ಅನ್ನ ಫ್ರೇಮ್ ಮಾಡ್ತಾರೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ಕೂಡ ಸರಿಯಾಗಿದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಸುಧಾರಣೆಗೆ G4 ಗುಂಪಿನ ಉದ್ದೇಶ ಆಗಿದೆ, ಹೌದು. ಎರಡನೇದಾಗಿ 2005ರಲ್ಲಿ G4 ಗುಂಪು ರಚನೆಯಾಗಿದೆ. ಎರಡೂ ಕೂಡ ಸರಿಯಾದಂತಹ ಹೇಳಿಕೆ ಆಗಿರೋದ್ರಿಂದ ಆಯ್ಕೆ 3 ಸರಿಯಾದ ಉತ್ತರ ಆಗತ್ತೆ. ಸೊ ಇಲ್ಲಿ G4 ಸದಸ್ಯ ರಾಷ್ಟ್ರಗಳು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಶಾಶ್ವತ ಸದಸ್ಯತ್ವವನ್ನ ಪಡೆಯಬೇಕು ಎಂಬುದು ಅದರ ಉದ್ದೇಶ ಮತ್ತು ಹಂಬಲ ಆಗುತ್ತೆ. ಇದನ್ನ ಅಮೆರಿಕ ಕೂಡ ಸಹಮತವನ್ನ ಇವಾಗ ಕೊಡ್ತಾ ಇದೆ. ಭಾರತದ ಒಂದು ನಿಲುವಿಗೆ ಅಮೆರಿಕ ಕೂಡ ಒಂದು ಸಪೋರ್ಟ್ ಅನ್ನ ಮಾಡ್ತಾ ಇದೆ. ಸೊ ಮುಖ್ಯವಾಗಿ ಈ G4 ಗುಂಪು, G4 ಅಂದ್ರೆ ಹೆಸರೇ ಹೇಳುತ್ತೆ, 4 ದೇಶಗಳ ಒಂದು ಗುಂಪಾಗುತ್ತೆ. ಸಮಟೈಮ್ಸ್ ಎಕ್ಸಾಮ್ ನಲ್ಲಿ ಕೇಳ್ತಾರೆ, G4 ಗುಂಪಿನ ಸದಸ್ಯ ದೇಶ ಈ ಕೆಳಗಿನವುಗಳಲ್ಲಿ ಯಾವುದು ಅಂತ ಕೊಡ್ತಾರೆ. ಸೊ 4 ದೇಶಗಳನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಬ್ರೆಜಿಲ್, ಜರ್ಮನಿ, ಭಾರತ ಮತ್ತು ಜಪಾನ್. ಸೊ ಜರ್ಮನಿ, ಜಪಾನ್, ಭಾರತ ಮತ್ತು ಬ್ರೆಜಿಲ್ ಆಗುತ್ತೆ. ಸೊ ಭಾರತ ಕೂಡ G4 ಗುಂಪಿನ ಒಂದು ಸದಸ್ಯ ದೇಶ ಆಗುತ್ತೆ. ಸೊ ಈ ದೇಶಗಳ ಮುಖ್ಯ ಉದ್ದೇಶ ಇಷ್ಟೇ, ಏನು ಅಂತಂದ್ರೆ ಈ ವಿಶ್ವಸಂಸ್ಥೆಯ ಒಂದು ಭದ್ರತಾ ಮಂಡಳಿಯಲ್ಲಿ ಶಾಶ್ವತ ಸದಸ್ಯ ಸ್ಥಾನವನ್ನ ಪಡ್ಕೋಬೇಕು ಅನ್ನೋದು ಉದ್ದೇಶ ಆಗುತ್ತೆ. 2005 ನಲ್ಲಿ ಈ ಗುಂಪು ರಚನೆ ಕೂಡ ಆಗುತ್ತೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಸದಸ್ಯ ದೇಶಗಳ ಸಂಖ್ಯೆ ಎಷ್ಟಿದೆ ಟೋಟಲ್ ಆಗಿ ಅಂತಂದ್ರೆ 15 ದೇಶಗಳು ಬರುತ್ತೆ. ಸೊ ಅದರಲ್ಲಿ ಮುಖ್ಯವಾಗಿ 5 ಶಾಶ್ವತ ಸದಸ್ಯ ದೇಶಗಳು ಬರುತ್ತೆ. ಯಾವ್ದ್ಯಾವ್ದು ಅಂತಂದ್ರೆ ಅಮೆರಿಕ, ಚೀನಾ, ರಷ್ಯಾ, ಫ್ರಾನ್ಸ್ ಮತ್ತು ಬ್ರಿಟನ್. ಇವು 5 ಶಾಶ್ವತ ಸದಸ್ಯ ದೇಶಗಳಿದೆ. ಸೊ ಇದೇ ರೀತಿ ಭಾರತ ಸೇರಿದಂತೆ ಈ G4 ಗುಂಪಿನ ಸದಸ್ಯ ದೇಶಗಳೇನಿದೆ ಅವು ಕೂಡ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಶಾಶ್ವತ ಸ್ಥಾನವನ್ನ ಅಪೇಕ್ಷೆ ಪಡುತ್ತೆ. ಇನ್ನು ರಿಮೈನಿಂಗ್ 10 ದೇಶಗಳೇನ್ ಬರುತ್ತೆ, 10 ಕಂಟ್ರೀಸ್ ಏನ್ ಬರುತ್ತೆ, ಅವು 2 ವರ್ಷದ ಅವಧಿಗೆ ಒಂದು ಸದಸ್ಯತ್ವವನ್ನ ಪಡ್ಕೊಳ್ಳುತ್ತೆ. ಅವು ಶಾಶ್ವತ ವಲ್ಲದ ಸದಸ್ಯ ದೇಶಗಳಾಗುತ್ತೆ. ಅವುಗಳ ಕಾಲಾವಧಿ 2 ವರ್ಷ ಇರುತ್ತೆ. ಸೊ ಆ ರೀತಿ ರೊಟೇಷನ್ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯವನ್ನ ನಕ್ಸಲ್ ಪೀಡಿತ ಪ್ರದೇಶ ಎಂದು ಘೋಷಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕೇರಳ, ತೆಲಂಗಾಣ, ಆಂಧ್ರ ಪ್ರದೇಶ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ, ಮೇಲಿನ ಎಲ್ಲವೂ ಆಗುತ್ತೆ. ಸೊ ಕೇಂದ್ರ ಸರ್ಕಾರ ಏನ್ ಮಾಡಿದೆ? ಸೊ ಮುಖ್ಯವಾಗಿ 10 ರಾಜ್ಯಗಳ 70 ಜಿಲ್ಲೆಗಳನ್ನ ನಕ್ಸಲ್ ಪೀಡಿತ ಪ್ರದೇಶ ಅಂತ ಹೇಳಿ ಘೋಷಣೆ ಮಾಡುತ್ತೆ. ಯಾವ್ದ್ಯಾವ್ದು ಮುಖ್ಯವಾಗಿ ಅಂತಂದ್ರೆ ಜಾರ್ಖಂಡ್ ಬರುತ್ತೆ, ಅದೇ ರೀತಿ ಬಿಹಾರ್, ಹಾಗೆ ಪಶ್ಚಿಮ ಬಂಗಾಳ, ಒಡಿಶಾ, ಛತ್ತೀಸ್ಗಢ, ತೆಲಂಗಾಣ, ಆಂಧ್ರ ಪ್ರದೇಶ್ ಮತ್ತು ಕೇರಳ. ಸೊ ಮುಖ್ಯವಾಗಿ ಈ ಒಂದು ರಾಜ್ಯಗಳಲ್ಲಿ ಇರುವಂತಹ ಸುಮಾರು 70 ಜಿಲ್ಲೆಗಳನ್ನ ನಕ್ಸಲ್ ಪೀಡಿತ ಒಂದು ಪ್ರದೇಶ ಅಂತ ಹೇಳಿ ಕೇಂದ್ರ ಸರ್ಕಾರ ಘೋಷಣೆ ಮಾಡುತ್ತೆ. ಸೊ ನಕ್ಸಲಿಸಂ ಮೇಲೆ ಕೂಡ ನಿಮ್ಮ KAS mains ನಲ್ಲೂ ಕೂಡ ಪ್ರಶ್ನೆಯನ್ನ ಕೇಳಬಹುದು. ಇಂತಹ ಪಾಯಿಂಟ್ಸ್ ಗಳನ್ನ ತಾವು ಮೆನ್ಷನ್ ಮಾಡಬೇಕಾಗುತ್ತೆ ತಮ್ಮ ಆನ್ಸರ್ ರೈಟಿಂಗ್ ಅಲ್ಲಿ. ಮುಂದಿನ ಪ್ರಶ್ನೆ, ದಿನೇಶ್ ಕುಮಾರ್ ತ್ರಿಪಾಠಿ ಈ ಕೆಳಗಿನ ಯಾವುದರ ಮುಖ್ಯಸ್ಥರಾಗಿ ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತೀಯ ನೌಕಾಪಡೆ, ಭಾರತೀಯ ರಿಸರ್ವ್ ಬ್ಯಾಂಕ್, ಭಾರತೀಯ ವಾಯುಪಡೆ, ಭಾರತೀಯ ಹಣಕಾಸು ಆಯೋಗ. ಸರಿಯಾದ ಉತ್ತರ ಆಯ್ಕೆ 1 ಆಗುತ್ತೆ. ರೀಸೆಂಟ್ ಆಗಿ ದಿನೇಶ್ ಕುಮಾರ್ ತ್ರಿಪಾಠಿ ಅವರು ಭಾರತೀಯ ನೌಕಾಪಡೆಯ ಮುಖ್ಯಸ್ಥರಾಗಿ ಆಯ್ಕೆಯಾಗ್ತಾರೆ. ಪ್ರಶ್ನೆಯನ್ನ ಡೈರೆಕ್ಟ್ ಆಗಿ ಕೇಳ್ತಾರೆ, ಅಪಾಯಿಂಟ್ಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾರೆ, ಎಸ್ಪೆಷಲಿ PC exams ಗಳಲ್ಲಿ ಈ ರೀತಿಯಾದಂತಹ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಡೈರೆಕ್ಟ್ ಆಗಿ ಯಾರು ರೀಸೆಂಟ್ ಆಗಿ ಅಪಾಯಿಂಟ್ಮೆಂಟ್ಸ್ ಆದ್ರು ಅನ್ನೋದನ್ನ ಕೇಳ್ತಾರೆ. ಸೊ ದಿನೇಶ್ ಕುಮಾರ್ ತ್ರಿಪಾಠಿ ಅವರು ಭಾರತೀಯ ನೌಕಾಪಡೆಯ ಒಂದು ಮುಖ್ಯಸ್ಥರಾಗಿ ಆಯ್ಕೆ ಆಗ್ತಾರೆ.
ಭಾರತೀಯ ನೌಕಾಪಡೆಗೆ ಸಂಬಂಧಪಟ್ಟಂತೆ ಇನ್ನೊಂದು ಪಾಯಿಂಟ್ ತಮಗೆ ಗೊತ್ತಿರಬೇಕಾಗತ್ತೆ. ಪ್ರತಿ ವರ್ಷ ಡಿಸೆಂಬರ್ 4ರಂದು ಭಾರತೀಯ ನೌಕಾಪಡೆ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಯಾಕೆ ಆಚರಣೆ ಮಾಡ್ತಾರೆ ಅಂತಂದ್ರೆ 1971ರ ಇಂಡೋ ಪಾಕ್ ವಾರ್ ನಡೆಯುತ್ತೆ. ಇಂಡೋ ಪಾಕ್ ವಾರ್ ನಲ್ಲಿ ಈ ಒಂದು ಯುದ್ಧದ ಸಂದರ್ಭದಲ್ಲಿ ಕರಾಚಿ ಬಂದರಿನಲ್ಲಿ ಭಾರತೀಯ ನೌಕಾಪಡೆ ವಿಜಯವನ್ನ ಸಾಧಿಸುತ್ತೆ. ಡಿಸೆಂಬರ್ 4ರಂದು 1971 ಡಿಸೆಂಬರ್ 4ರಂದು ವಿಜಯ ಸಾಧಿಸುತ್ತೆ. ಆ ಕಾರಣಕ್ಕಾಗಿ ಪ್ರತಿ ವರ್ಷ ಡಿಸೆಂಬರ್ 4ರಂದು ಭಾರತೀಯ ನೌಕಾಪಡೆ ದಿನ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೆ. ಸಮಟೈಮ್ಸ್ ಎಕ್ಸಾಮ್ಸ್ ನಲ್ಲಿ ಕೇಳ್ತಾರೆ, ಆಪ್ಷನ್ಸ್ ಅನ್ನ ಕೊಡ್ತಾರೆ. ಯಾವ ದಿನವನ್ನ ಭಾರತೀಯ ನೌಕಾಪಡೆ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ ಅಂದ್ರೆ ಡಿಸೆಂಬರ್ 4ರಂದು ಆಚರಣೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಇಸ್ಫಹಾನ್ ನಗರ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇರಾನ್, ಇಸ್ರೇಲ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಇರಾನ್ ದೇಶದಲ್ಲಿ ಬರುತ್ತೆ. ಇರಾನ್ನ ಒಂದು ಮುಖ್ಯ ನೌಕಾನೆಲೆ ಆಗುತ್ತೆ ಇದೊಂದು ಇಸ್ಫಹಾನ್ ನಗರ. ಈ ಒಂದು ಇಸ್ಫಹಾನ್ ನಗರದ ಮೇಲೆ ರೀಸೆಂಟ್ ಆಗಿ ಒಂದು ಡ್ರೋನ್ ಅಟ್ಯಾಕ್ ಆಗಿದೆ. ಯಾಕೆ ಡ್ರೋನ್ ಅಟ್ಯಾಕ್ ಆಗಿದೆ, ಕಾರಣ ಏನು ಅಂತಂದ್ರೆ, ಒಂದು ಕಾನ್ಸೆಪ್ಟ್ ತಮಗೆ ಗೊತ್ತಿರಬೇಕು. ರೀಸೆಂಟ್ ಆಗಿ ಇರಾನ್ ಏನ್ ಮಾಡ್ತು ಅಂತಂದ್ರೆ ಇಸ್ರೇಲ್ ಮೇಲೆ ಸುಮಾರು 300 ಡ್ರೋನ್ ಮತ್ತು ಕ್ಷಿಪಣಿಗಳ ಮೂಲಕ ದಾಳಿಯನ್ನ ಮಾಡ್ತು. ಇಸ್ರೇಲ್ ಮೇಲೆ ಇರಾನ್ ದಾಳಿಯನ್ನ ಮಾಡ್ತು. ಇದಕ್ಕೆ ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ಅಂತ ಹೆಸರನ್ನ ಕೂಡ ಇಡುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್. ಬಟ್ ಇವಾಗ ಇನ್ ರಿಟರ್ನ್ ಆಗಿ ವಾಪಸ್ ಏನ್ ಮಾಡ್ತಾ ಇದೆ, ಇಸ್ರೇಲ್ ಏನ್ ಮಾಡ್ತಾ ಇದೆ, ಇರಾನ್ ಮೇಲೆ ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಒಂದು ಅಟ್ಯಾಕ್ ಅನ್ನ ಮಾಡೋಕೆ ಪ್ರಯತ್ನವನ್ನ ಪಡ್ತಾ ಇದೆ. ಆ ಭಾಗವಾಗಿ ಇವಾಗ ಇರಾನ್ನ ಒಂದು ನಗರ ಆದಂತಹ ಇಸ್ಫಹಾನ್ ನಗರದ ಮೇಲೆ ಡ್ರೋನ್ ಅಟ್ಯಾಕ್ ಆಗಿದೆ ಅಂತ ಹೇಳಿ ವರದಿ ಕೂಡ ಆಗುತ್ತೆ. But exam point of view important ಏನು ಅಂತಂದ್ರೆ ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್, ಈ ಒಂದು ಪಾಯಿಂಟ್ ಅನ್ನ ತಾವು ಕಂಪಲ್ಸರಿಯಾಗಿ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ತಮ್ಮ ಪ್ರೀವಿಯಸ್ ಕ್ಲಾಸ್ಗಳನ್ನ ಕೂಡ ತಾವು ಅಬ್ಸರ್ವ್ ಮಾಡಿದ್ರೆ ಈ ಒಂದು ಕಾನ್ಸೆಪ್ಟ್ ತಮಗೆ ಕ್ಲಾರಿಟಿ ಇರುತ್ತೆ. ಮುಂದಿನ ಪ್ರಶ್ನೆ, ಯಾವ ವರ್ಷದ ಒಳಗಾಗಿ ಎಲೆಕ್ಟ್ರಿಕ್ ಏರ್ ಟ್ಯಾಕ್ಸಿ ಸೇವೆಯನ್ನ ಆರಂಭಿಸಲು ಇಂಡಿಗೋ ಕಂಪನಿ ನಿರ್ಧರಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು 2025, 2026, 2027, 2028. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. 2026ರ ಒಳಗಾಗಿ ಇಂಡಿಗೋ ಕಂಪನಿ ಏನ್ ಮಾಡ್ಬೇಕಂತ ಮಾಡಿದೆ, ಎಲೆಕ್ಟ್ರಿಕ್ ಏರ್ ಟ್ಯಾಕ್ಸಿ ಸೇವೆನ ಆರಂಭ ಮಾಡೋಕೆ ನಿರ್ಧಾರ ಮಾಡಿರುತ್ತೆ. ಇಂಡಿಗೋ ಕಂಪನಿಯ ಮಾತೃ ಸಂಸ್ಥೆಯಾದಂತಹ ಇಂಟರ್ ಗ್ಲೋಬಲ್ ಎಂಟರ್ಪ್ರೈಸಸ್ ಮತ್ತು ಅಮೆರಿಕಾದ ಆರ್ಚರ್ ಏವಿಯೇಷನ್ ಕಂಪನಿ ಏನ್ ಮಾಡ್ತಾ ಇದೆ, ಜಂಟಿಯಾಗಿ ಪ್ರಥಮ ಬಾರಿಗೆ ನವದೆಹಲಿಯ ಕನೌಟ್ ಸ್ಥಳದಿಂದ ಹರಿಯಾಣದ ಗುರುಗ್ರಾಮಕ್ಕೆ ಈ ಒಂದು ಏರ್ ಟ್ಯಾಕ್ಸಿ ಸೇವೆಯನ್ನ ಆರಂಭ ಮಾಡೋಕೆ ಸಿದ್ಧತೆಯನ್ನ ನಡೆಸ್ತಾ ಇದೆ. ಎಲ್ಲಿಂದ ಎಲ್ಲಿಗೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ನವದೆಹಲಿಯ ಕನೌಟ್ ಸ್ಥಳದಿಂದ ಹರಿಯಾಣದ ಗುರುಗ್ರಾಮಕ್ಕೆ ಈ ಒಂದು ಸೇವೆಯನ್ನ 2026 ಒಳಗಾಗಿ ಆರಂಭ ಮಾಡೋಕೆ ಈ ಸಂಸ್ಥೆಗಳು ನಿರ್ಧಾರ ಮಾಡಿರುತ್ತೆ. ಸೊ ಇದರ ಸಕ್ಸಸ್ ಮೇಲೆ ನೆಕ್ಸ್ಟ್ ಮುಂಬೈ ಮತ್ತು ಬೆಂಗಳೂರಿನಲ್ಲೂ ಕೂಡ ಈ ಒಂದು ಏರ್ ಟ್ಯಾಕ್ಸಿ ಸೇವೆಯನ್ನ ಎಕ್ಸ್ಟೆಂಡ್ ಮಾಡೋಕೆ ಕಂಪನಿ ಪ್ಲಾನ್ ಅನ್ನ ಮಾಡಿರುತ್ತೆ. ನೋಡೋಣ, 2026 ಒಳಗಾಗಿ ಮಾಡ್ತಾರಾ ಇಲ್ವಾ ಅಂತ ನೋಡೋಣ. ಮುಂದಿನ ಪ್ರಶ್ನೆ, ಹಣಕಾಸು ಸೇರ್ಪಡೆ ಸೂಚ್ಯಂಕವನ್ನ ಯಾರು ಬಿಡುಗಡೆ ಮಾಡುತ್ತಾರೆ ಅಂತ ಪ್ರಶ್ನೆ. ಆಯ್ಕೆಗಳು ವಿಶ್ವ ಆರ್ಥಿಕ ವೇದಿಕೆ, ಭಾರತೀಯ ರಿಸರ್ವ್ ಬ್ಯಾಂಕ್, ವಿಶ್ವ ಬ್ಯಾಂಕ್, ನೀತಿ ಆಯೋಗ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಮಾಡುತ್ತೆ? ಈ ಹಣಕಾಸು ಸೇರ್ಪಡೆ ಸೂಚ್ಯಂಕವನ್ನ ಬಿಡುಗಡೆ ಮಾಡುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಣಕಾಸು ಸೇರ್ಪಡೆ ಸೂಚ್ಯಂಕವನ್ನ RBI, Reserve Bank of India ಬಿಡುಗಡೆ ಮಾಡುತ್ತೆ. RBI ಇನ್ನೊಂದು ಕಾರಣಕ್ಕಾಗಿ ರೀಸೆಂಟ್ ಆಗಿ ಸುದ್ದಿಯಲ್ಲಿದೆ. RBI 2024ರ ಭಾರತದ GDP ಎಷ್ಟಿರುತ್ತೆ ಅಂತ ಹೇಳಿ ಒಂದು ಸೂಚನೆಯನ್ನ ಕೊಡುತ್ತೆ. ಏನು ಅಂತಂದ್ರೆ 7% ದರದಲ್ಲಿ 7%ರಷ್ಟು ಭಾರತದ GDP ಇರುತ್ತೆ 2024-25 ನಲ್ಲಿ ಅಂತ ಹೇಳಿ RBI ಹೇಳುತ್ತೆ. ಅದೇ ರೀತಿ ರೀಸೆಂಟ್ ಆಗಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಕೂಡ ಭಾರತದ GDP 7% ಇರುತ್ತೆ ಅಂತ ಹೇಳ್ತಾ ಇದೆ. So RBI, Reserve Bank of India ಯಾರಿದ್ದಾರೆ ಪ್ರಸ್ತುತ? ಇದರ ಗವರ್ನರ್ ಶಕ್ತಿಕಾಂತ್ ದಾಸ್ ಇದ್ದಾರೆ. RBI ಅನ್ನ ಹಿಲ್ಟನ್ ಯಂಗ್ ಕಮಿಷನ್ ನ ರೆಕಮೆಂಡೇಶನ್ ಮೇಲೆ ಎಸ್ಟಾಬ್ಲಿಷ್ ಮಾಡ್ತಾರೆ, ಆರಂಭ ಮಾಡ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಕಮಿಷನ್ ಮೇಲೆ RBI start ಆಯ್ತು ಅಂತ ಕೇಳಿದ್ರೆ ಹಿಲ್ಟನ್ ಯಂಗ್ ಕಮಿಷನ್ ನ ರೆಕಮೆಂಡೇಶನ್ ಮೇಲೆ ಸ್ಟಾರ್ಟ್ ಆಯ್ತು. ಈ ಒಂದು ಪ್ರಶ್ನೆನ ನಿಮ್ಮ ಪ್ರೀವಿಯಸ್ PC exams ಗಳಲ್ಲಿ ಕೇಳಿದ್ದಾರೆ, ಇವನ್ PSI exams ಅಲ್ಲೂ ಕೂಡ ಕೇಳಿದ್ದಾರೆ. ಒಂದ್ಸಲ ತಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಸೊ ಮುಂದಿನ ಪ್ರಶ್ನೆ, ವಿಶ್ವ ಯಕೃತ್ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು April 16, April 19, April 21, April 22. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಪ್ರತಿ ವರ್ಷ ಏಪ್ರಿಲ್ 19ರಂದು ವಿಶ್ವ ಯಕೃತ್ ದಿನವನ್ನ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಈ ವರ್ಷದ ಧ್ಯೇಯ ವಾಕ್ಯ ಏನಿದೆ? ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಕ್ಸಾಮ್ ನಲ್ಲಿ ಧ್ಯೇಯ ವಾಕ್ಯಗಳನ್ನ, ಥೀಮ್ಸ್ ಅನ್ನ ಕೇಳ್ತಾರೆ. ಈ ವರ್ಷದ ಧ್ಯೇಯ ವಾಕ್ಯ ಏನು ಅಂತಂದ್ರೆ ನಿಮ್ಮ ಯಕೃತ್ ಆರೋಗ್ಯಕರವಾಗಿ ಮತ್ತು ರೋಗಮುಕ್ತವಾಗಿರಲಿ. ಸೊ ಇದನ್ನ ಇಂಗ್ಲಿಷ್ ನಲ್ಲಿ ನಾವು ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ, ಯಾಕಂದ್ರೆ ಕನ್ನಡದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಇಂಗ್ಲಿಷ್ ನಲ್ಲಿ ನಾವು ನೆನಪಿನಲ್ಲಿ ಇಟ್ಕೊಳ್ಳೋಣ. Keep your liver healthy and disease free ಅಂತ ಆಗುತ್ತೆ. ಇದು ಈ ವರ್ಷದ ಥೀಮ್ ಆಗುತ್ತೆ, ಧ್ಯೇಯ ವಾಕ್ಯ ಆಗುತ್ತೆ. Keep your liver healthy and disease free ಅನ್ನೋದು ವಿಶ್ವ ಯಕೃತ್ ದಿನದ ಥೀಮ್, ಧ್ಯೇಯ ವಾಕ್ಯ ಆಗುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ನ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇದೆ. ಸೊ ಜಾಯಿನ್ ಬಟನ್ ನ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸ್ ಅನ್ನ ತಾವು ನೋಡಬಹುದು. ಸೊ ಪ್ರತಿ ಕ್ಲಾಸ್, ಸೊ ಕಂಪ್ಲೀಟ್ ಮಂತ್ದು ಸಿಂಗಲ್ ಕ್ಲಾಸ್ ಅವೈಲೇಬಲ್ ಇರುತ್ತೆ. 4 ಗಂಟೆಯಿಂದ 5 ಗಂಟೆಯ ಅವಧಿಗೆ ಒಂದು ಮ್ಯಾರಥಾನ್ ಕ್ಲಾಸ್ ಇರುತ್ತೆ. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ತಮಗೆ ಎಸ್ಪೆಷಲಿ ಎಕ್ಸಾಮ್ಗೆ ಕ್ವಿಕ್ ಆಗಿ ರಿವಿಷನ್ ಮಾಡೋಕೆ, ಕ್ವಿಕ್ ಆಗಿ ಸ್ಟಡಿ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ ಸೊ KAS mains ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಕೂಡ ಅವೈಲೇಬಲ್ ಇರುತ್ತೆ. ತಾವೇನಾದ್ರೂ KAS mains ಅಥವಾ KAS ಪ್ರಿಲಿಮ್ಸ್ಗೆ ಪ್ರಿಪೇರ್ ಆಗ್ತಿದ್ರು ಕೂಡ ಹೆಲ್ಪ್ ಆಗುತ್ತೆ. ಸೊ KAS mains ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ಗೆ ತಾವೇನಾದ್ರೂ ಜಾಯಿನ್ ಆದ್ರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನು ಉಚಿತವಾಗಿ ಪಡ್ಕೋಬಹುದು. ಸಪರೇಟ್ ಆಗಿ ಜಾಯಿನ್ ಆಗುವಂತಹ ಅವಶ್ಯಕತೆ ಇರೋದಿಲ್ಲ. ಹಾಗೆ join to learn ನ ಅಫಿಷಿಯಲ್ ಆಪ್ ನಲ್ಲಿ KAS mains, PDO, VAO, AO, AAO, ಅದೇ ರೀತಿ PC, PSI ಎಲ್ಲಾ ಎಕ್ಸಾಮ್ಸ್ಗಳಿಗೂ ಕೂಡ ನೀವು ಮನೆಯಲ್ಲಿ ಕುಳಿತು ಪ್ರಿಪೇರ್ ಆಗಬಹುದು join to learn ಆಪ್ ಮೂಲಕ. ಸೊ join to learn ಆಪ್ನಲ್ಲಿ ಕ್ಲಾಸಸ್ಗಳಾಗಲಿ, ಟೆಸ್ಟ್ ಸಿರೀಸ್, notes so ಸಂಪೂರ್ಣವಾಗಿ ಅವೈಲೇಬಲ್ ಇರುತ್ತೆ. ಸೊ ಅದರ ಬೆನಿಫಿಟ್ ಅನ್ನ ತಾವು ಪಡ್ಕೊಂಡು ಮನೆಯಲ್ಲಿ ಕುಳಿತು ಯಾವುದೇ ಕೋಚಿಂಗ್ ಹೋಗದೆ ತಮ್ಮ ಅಮೌಂಟ್ ಅನ್ನ ಸೇವ್ ಮಾಡಿಕೊಂಡು ಕೂಡ ಸೊ ಇಲ್ಲಿ ಸ್ಟಡಿಯನ್ನ ಮಾಡಬಹುದು. ಬಟ್ ಸೆಲ್ಫ್ ಸ್ಟಡಿ ಮೇಲೆ ತಮಗೆ ನಂಬಿಕೆ ಇರಬೇಕಷ್ಟೇ. ಸೊ ಇಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗುತ್ತೆ. ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.